ಹೊಟ್ಟೆ ತುಂಬ ನೀರು ಕೊಡು. ಏ ಸಾಕು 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 ಸಾಕು.
ಏ ಹೆಂಗ ಮುಂಜಾನೆ ಚಲ್ಬೇಕಾ, ತಿಂದ್ ಬಿಡು ಹಳಸತ್ ಸುಮ್ಮ.
ಅಣ್ಣ, ಈ ಹುಡುಗ್ಯಾರು ಊಟ ಆಗಿಂದ ಟಿಶ್ಯೂ ಪೇಪರ್ನಿಂದ ತುಟಿ ಎಷ್ಟು ಪ್ರೀತಿಯಿಂದ ಒರೆಸ್ತಾರಂದ್ರ ಎಲ್ಲಿ ತುಟಿ ಉಚ್ಕೊಂಡು ಟಿಶ್ಯೂ ಪೇಪರ್ನಾಗೆ ಬರ್ತೈತಿ ಅನ್ನೋ ಅನ್ನೋರಂಗ. ಅದೇ ನಮ್ಮ ಹುಡುಗರು ನೋಡ್ಬೇಕಣ್ಣ, ಪಂಚರ್ ಆದ ಟೂಬಿಗೆ ಕಾನ ಸಚ್ಚಿ ತಿಕ್ಕದಂಗ ತಿಕ್ತಾರೆ.
ನೀ ಇಷ್ಟು ಟ್ಯಾಲೆಂಟ್ ಇದ್ದದ್ ಖರೆ ಐತ್ ನೋಡು.
ಮತ್ತಣ್ಣ ಎಲ್ಲಾರು ಸುಮ್ ಅಂತಾರೆ ಏನಣ್ಣ?
ಎದ್ದು ಹೋತೇನ್ ಚಪ್ಪಲ್ ತಗೋತಿ.
ಏ ನನ್ ರೊಕ್ಕ ನನ್ ಕೊಡು.
ಏಯ್ ಬುದ್ಧಿ ಐತಿಲ್ಲ ನಿನಗೆ? ಮದುವೆ ಆಗೈತೆ ನಮಗೆ, ಗಂಡ ಹೆಂಡ್ತಿ ಇದೀವಿ. ನಮ್ಮದು ನಿಂದು ಅನ್ನೋದು ಬಿಡು, ನಮ್ಮದು ಅನ್ನೋದು ಕಲಿಸಲ್ಲ. ಹೋಗ್ ಕೆಲಸ ನೋಡೋ ಅಂದ್ಬಿಟ್ಲು. ಯಾವ ಬುದ್ಧಿ ಬರುತ್ತೆ ಅನ್ನೋರು ಹೇಳಲೆ ಮಗನ ಯಾವಾಗೈತೆ
ನಮ್ ನೈಟಿ.
ಅಣ್ಣ, ನನ್ನ ಲವರ ಎಷ್ಟು ಹುಚ್ಚಿರ್ಬೇಕಣ್ಣ?
ಯಾಕೋ ಏನಾಯ್ತು?
ಮನ್ಯಾಗ ಯಾರೂ ಇಲ್ಲ, ಜಲ್ದಿ ಬಾ ಒಂದು ಕಿಸ್ ಕೊಡ್ತೀನಿ ಅಂತೇಳಿ ಕರೆಸಿದಳು. ಜಸ್ಟ್ ಹೋಗಿ ಬಂದೀನಿ, ಮತ್ತೆ ಫೋನ್ ಮಾಡ್ಯಾಳ, ಮನ್ಯಾಗ ಯಾರೂ ಇಲ್ಲ ಜಲ್ದಿ ಬಾ ಕಿಸ್ ಕೊಡ್ತೀನಂತ. ಆಮೇಲೆ ಅಂತಾಳ ಮತ್ತೆ ನಿನಗೆ ಬಂತು ಫೋನ್ ಅಂತ. ಎಷ್ಟು ಹುಚ್ಚಿರ್ಬೇಕಣ್ಣ ಹುಡುಗಿ.
ರೀ, ನಾ ಏನ್ರ ನಿಮಗ್ ಬ್ಯಾಸ್ರ ಆಗಿದ್ರ ಖರೆ ಖರೆ ಹೇಳ್ಬಿಡ್ರ ನೀವು.
ಖರೆ ಖರೆ.
ಮತ್ತ ಅದ ಯಾವ್ದ ಹಾಡು ಹಾಡ್ತಿಯಲ್ಲ?
ಕಣ್ಣಿಗೆ ಪ್ರೇಮವು ಗ್ಯಾಸಕು, ಕಣ್ಣಿಗೆ ಪ್ರೇಮವು ಗ್ಯಾಸಕು, ಕಣ್ಣಿಗೆ ಪ್ರೇಮವು.
ಲೇ, ಇವತ್ ಮಾಡಿ ಪಲ್ಯಕ್ಕಿತ ನಿನ್ನೇನ್ ಮಾಡಿದ್ರೆ ಪಲ್ಯ, ಆ ಪಲ್ಯ ಭಾರಿ ಆಗೈತ್ ನೋಡು.
ಹ್ಮ್ ಯಾಕೆ ಇವತ್ ಮಾಡಿದ ಪಲ್ಯ ಕುಳಾತದೇನ?
ಒಂದ್ ಅರ್ಧ ಕಪ್ ಚಾ ಮಾಡ.
ನೀವು ನಂಗೆ ಮದ್ವಿಕಿನ್ ಮೊದಲ್ ಒಟ್ಟ ಹೇಳಿಲ್ಲ ಇಷ್ಟ್ ಚಾ ಕುಡಿತೀರಂತ.
ನೀನರ ಎಲ್ಲಿ ಹೇಳಿದಿ?
ಏನು?
ನನ್ನ ರಕ್ತ ಕುಡಿತೇನಂತ.
ಮಾಲಕ್ಕ, ಓ ಮಾಲಕ್ಕ.
ಬರ್ರಿ ಅಕ್ಕಾರ, ಏನ್ ಹೇಳ್ರಿ?
ಯವ್ವ, ಎಟ್ ಮಿನ್ಸಗತ್ತಿರಲ್ರಿ?
ಹಾ ರೀ.
ಏನ್ ಹಚ್ಕೊಂಡಿರಿ? ಯಾ ಸಾಬನ್ ಯೂಸ್ ಮಾಡ್ತೀರಿ?
ಡಕ್ಸ್ ರೀ.
ಸಾನು.
ಏನು ಮಮ್ಮ?
ಮಗ ಹತ್ತನೇದ ಪರೀಕ್ಷೆ ಮುಗ್ದು, ಪಿ ಯು ಸಿ ಸೆಕೆಂಡ್ ಇಯರ್ದ ಪರೀಕ್ಷೆ ಮುಗ್ದು, ಡಿಗ್ರಿದವ್ರದ್ ಮುಗ್ದು, ಪೊಲೀಸರ್ದ್ ಮುಗ್ದು, ವಕೀಲರ್ದ್ ಮುಗ್ದು, ಖರೆ ಏನು ಓದಲ್ದವ್ರದ್ ಎಂದವ?
ಇವತ್ತೇ ನಾವು ನಾಲ್ಕು ಜೂನ್ ಮಮ್ಮ. ಏನು ಓದಲ್ದವ್ರು ಬರ್ತಾವ, ಓದಿನವ್ರಿಗೆಲ್ಲ ಆಟ ಆಡಿಸ್ತಾವ.
ಹ್ಞೂ ತಂಗಿ.
ಕರೆಕ್ಟ್ ಕರೆಕ್ಟ್ ಅದ್ರ ಇವು ಪೂರ ಬಂದು ಹೊಸ ಮಂದಿ ಆಟ ಆಡಿಸ್ತಾರೆ.
ಕೆಲವೊಂದು ಜನ ಮೂಗನಾಗ ಬೆರಳಾಡಿಸಿ ಹೊರಗೆ ತೆಗೆದು ಹಿಂಗೆ ನೋಡ್ತಿರ್ತಾರಲ್ಲ, ಮೂಗನಾಗಿಂದೇನೋ ವಜ್ರ ಗಿಜ್ರ ಬಂದಿರಬೇಕು ಅನ್ನೋರಂಗ.
ಹೌದಣ್ಣ ಹೌದಣ್ಣ.
ಏನು ಹೌದಣ್ಣ ಹೌದಣ್ಣ, ನಾ ಇಷ್ಟೊತ್ತು ನಿಂದ ಹೇಳೀನಿ.
ಇವ್ ಗಣಸೂರಿಗೆ ಮುಂಜಾನೆ ಊಟಕ್ ಕೂತಾಗ ಕುಡಿಬ್ಯಾಡ್ರಪ್ಪ ಅಂತಂದ್ರ ಉಣ ತಾಟ ಸರ್ಚ್ ಹೋತಾರ. ಅದೇ ಚಣ್ಣಿ ಮಾಡಿ ದಾರು ಕುಡಿಯ ಮುಂದಾಗ ಮಾರ್ ತುಂಬಾ ತನ ಉಗುಡ್ರಿ ಥೂ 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 ಅಂತ ಹೇಳಿ ಕೈಯನ್ ಗಿಲಾಸ್ ಮಾತ್ರ ಬಿಡಲ್ರಿ ಅವರು ಖರೇನಿ.
ಕೆ ಇ ಬಿ ಮತ್ತ P U C long form ಹೇಳೆ.
ಕರೆಂಟ್ ಇವತ್ ಬರಲ್ಲ, ಪಕ್ಕ ಉಡಾ ಕಂಪ್ನಿ.
ನನ್ನ ನೀ ಮದ್ವಿ ಅಕ್ಕಿ?
ನೋ.
ನೋ ಅನ್ಬಾರ್ದು, ಎಸ್ ಅನ್ಬೇಕ. ಯಾಕ ನಾ ಚಂದಗಿಲ್ಲ? ಮಗಳು ಇಂಗ್ಲೀಷ್ ಸಾಲಿಗೆ ಹೋಗ್ಕಳ ಅಂತೇಳಿ ಇಂಗ್ಲೀಷ್ ಮಾತಾಡ್ತಾಳ.
ನಾ ಒಂದು ಸಲ ಎರಡು ಮದುವೆ ಆಗ್ಬೇಕು ಅಂತ ವಿಚಾರ ಮಾಡಿದೆ ಅಣ್ಣ. ಒಬ್ಬಕ್ಕೆ ಹೊಡಿಲಿಕ್ಕತ್ರ ಇನ್ನೊಬ್ಬಕ್ಕೆ ಬಿಡಿಸ್ತಾಳಲ್ಲ, ಅದಕ್ಕೆ.
ಮತ್ತೇನಾಯ್ತು?
ಕ್ಯಾನ್ಸಲ್ ಮಾಡಿದ್ನಿ. ಯಾಕಂದ್ರೆ ರಾತ್ರಿ ಕನಸಿನಾಗ ಎರಡೂ ಮದುವೆ ಆಗಿದ್ನಿ. ಒಬ್ಬಕ್ಕೆ ಅಳಗಾಡ್ದಂಗೆ ಹಿಡ್ದಿದ್ಲು, ಒಬ್ಬಕ್ಕೆ ಹೊಡಿತಿದ್ಲು.
ಪ್ರತಿಯೊಂದು ಗಂಡಿನ ಒಳಗ ಒಂದು ಒಳ್ಳೆ ಫ್ರೆಂಡ್ ನೋಡ್ಬೇಕಂತೇಳಿ ಪ್ರತಿಯೊಂದು ಹೆಂಡ್ರಿಗೆ ಆಸೆ ಇರ್ತೈತಿ. ಅಂದ್ರ ಅವನ ಒಳಗೆ ಒಂದು ಒಳ್ಳೆ ಫ್ರೆಂಡ್ ಇದ್ರ ನಮ್ಮ ಮಾತು ಅರ್ಥ ಮಾಡ್ಕೋತಾರ, ನಮ್ಮ ಮನಸ್ಸು ಅರ್ಥ ಮಾಡ್ಕೊಂತಾರ, ನಮಗೇನಾರ ಮನ್ಯಾಗ ದುಃಖ ಆದ್ರ ಕುತ್ಕೊಂಡು ಕೇಳ್ತಾರ, ಅದಕ್ಕೊಂದು ಏನಾರ ಸೊಲ್ಯೂಷನ್ ಹುಡುಕ್ತಾರ, ನಮಗೆ ಸಮಾಧಾನ ಮಾಡ್ತಾರ ಅಂತೇಳಿ ಪ್ರತಿಯೊಂದು ಹೆಣ್ಣ ಆಸೆ ಪಡ್ತಾಳ್ರಿ. ಆದ್ರ ನನ್ನ ಗಂಡನೊಳಗ ಫ್ರೆಂಡ್ ಇಲ್ರಿ. ಅತ್ತಿ ನಾದ್ನಿ ನಾಲ್ಕೈದು ಮಂದಿ ನೆಗಣಿ ಮಕ್ಕಳು, ಹೊರಗಿನವರು ಒಳಗಿನವರು, ಊರ್ ಮಂದಿ, ಅವ್ರ ಬೀಗರು ಬಿದ್ರು ಎಲ್ಲಾರು ಹಾರಿ ಚಂತನ ಕಿರಿಕಿರಿ ಕಿ ಅದಕ್ಕೆ ಬಿಡ ಇದಕ್ಕೆ ಮಾಡ, ಅದಕ್ಕೆ ಇದಕ್ಕೆ ಅಲ್ಲಕ್ಕ ಇದಕ್ಕೆ ಒಟ್ಟ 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 ಹೇ ಥೂ ಇದ್ರ ಜನಮಕ್ ನಿಮ್ಮದು ಹ್ಯಾಂಗ ಖರೇವ ಒಳಗ ಮನಸ್ಸು ಲಾಗ್ನಾರ ಯಾಕಾಗ್ಯಾವ ನಡೆ ಖರೇನಿ.
Hello, excuse me.
ಎಷ್ಟು ರೂಪಾಯಿಗೊಂದು?
ಹತ್ತು ರೂಪಾಯಿಗೊಂದು.
ಚಿಲ್ಲರ್ ಇಲ್ಲ.